ಇವತ್ತು ದುರ್ಗಾ ಸಪ್ತಶತಿಯನ್ನು ಅಂದರೆ ಮೊದಲನೇ ದಿನದಿಂದ ಆಲ್ರೆಡಿ ಶುರು ಮಾಡಿರ್ತಾರೆ ಓದಲಿಕ್ಕೆ.
ಹ್ಮ್ ಹ್ಮ್
ದಿನಕ್ಕೆ ಒಂದು ಇಷ್ಟಿಷ್ಟು ಅಂತ ಮುಗಿಸಿ ಕೊನೆಯ ದಿನ ಅಂದರೆ 9ನೇ ದಿನ ಅದು ಮುಗಿಯತ್ತಲ್ಲ ಗುರುಗಳೇ, ವಿಜಯದಶಮಿ ದಿನ ನಮ್ಮದು ನವರಾತ್ರಿ ಕೊನೆ ಆಗುವಾಗ ದುರ್ಗಾ ಸಪ್ತಶತಿ ಓದಿದ ಮೇಲೆ ಅದನ್ನು ಎಲ್ಲರನ್ನೂ ಕರೆದು ಪೂಜೆ ಮಾಡೋದು ಏನಾದ್ರು ಉಂಟಾ ಗುರುಗಳೇ?
ಹ್ಮ್ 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 ಹೌದು, ಖಂಡಿತ ಖಂಡಿತ. ಇದರಲ್ಲಿ ತಾವು ಕೇಳ್ಬೋದು ನೋಡಿ, ಈಗ ಗ್ರಂಥ ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಞೂ
ಗ್ರಂಥದ ಜೊತೆ ನಾವು ಪೂಜಾನುಷ್ಠಾನ ಅಂತ ಹೇಳೋದಾದ್ರೆ ಸರಸ್ವತಿ ಹಬ್ಬ, ನವರಾತ್ರಿನಲ್ಲಿ ಸರಸ್ವತಿ ದೇವಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಪೂಜಾನುಷ್ಠಾನವನ್ನು ಸಲ್ಲಿಸ್ತೀವಿ.
ಹಾಂ, ಸರಸ್ವತಿ. ಹ್ಞೂ
ಅವತ್ತಿನ ದಿವಸ ಮಕ್ಕಳ ಒಂದು ಬುಕ್ ಆಗಿರ್ಬೋದು, ಪುಸ್ತಕಗಳಾಗಿರ್ಬೋದು, text book, class work, pen, pencil, paper, rubber, eraser ಎಲ್ಲವನ್ನು ಕೂಡ ತೊಗೊಂಡು ಬಂದಲ್ಲಿ ಇಡ್ತೀವಿ, ಪೂಜಾನುಷ್ಠಾನವನ್ನು ಮಾಡ್ತೀವಿ.
ಹೌದು.
ಅವತ್ತಿನ ದಿನನೂ ಕೂಡ ಈ ಒಂದು ಪುಸ್ತಕಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಪೂಜಾನುಷ್ಠಾನ ಸಲ್ಲಬೇಕು.
ಹ್ಞೂ
ಸರಸ್ವತಿ ಹಬ್ಬದ ದಿವಸ ನಾವು ಪೂಜಾನುಷ್ಠಾನ ಮಾಡಿದೀವಲ್ಲ, ಇನ್ನು ಇವತ್ತು ಯಾಕೆ ಮಾಡಬೇಕು ಅಂತ ಕೈ ಬಿಡ್ತಕ್ಕಂಥದ್ದಲ್ಲ.
ಹ್ಞೂ
ನೀವು ಸರಸ್ವತಿ ಹಬ್ಬದ ದಿವಸ ಬಹಳ ವಿಶೇಷವಾಗಿ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲದಕ್ಕೂ ಸೇರಿ ಪೂಜೆ ಮಾಡ್ತೀರಿ. ಆದರೆ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮುಗಿಸಿದ್ದಾದ ಮೇಲೆ ಅದಕ್ಕೆ ತಾವು ಒಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು. ಯಾಕೆ ಅಂತಂದರೆ ಆ ಪಾರಾಯಣದಿಂದ, ಆ ಪುಸ್ತಕದಿಂದ ನಮಗೆ ಎಷ್ಟೆಲ್ಲ ಲಾಭಗಳು ಸಿದ್ಧಿಯಾಗಿದೆ, ತಾಯಿಯ ಅನುಗ್ರಹ ಸಿಕ್ಕಿದೆ, ಅದರಿಂದ ನಮಗೊಂದು ಉಪಯೋಗ ಆಗಿದೆ ಅಂತಂದರೆ ನಾವು ಅದಕ್ಕೊಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು.
ಹ್ಞೂ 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 ಓಕೆ.
ಹಾಗಾಗಿ ನೀವು ತಿಳಿಸಿದ ಹಾಗೆ, ನೀವು ಕೇಳಿದ ಹಾಗೆ ಬಹಳ ವಿಶೇಷವಾಗಿ ಕೊನೆಯ ದಿನ ಪಾರಾಯಣ ಎಲ್ಲ ಮುಗಿದ ಮೇಲೆ ಮನೆಗೆ ಮುತ್ತೈದೆಯರನ್ನು ಕರೆಸಿ, ಕನ್ಯಾ ಮುತ್ತೈದೆಯರನ್ನು ಕೂಡ ಕರೆಸಿ, ಮನೆಯಲ್ಲಿ ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಅವರ ಪಾದಪೂಜೆಯನ್ನು ಮಾಡಿ.
ಹ್ಞೂ ಹ್ಞೂ
ಪಾದಪೂಜೆ ಅಂತಂದರೆ ಯಾವ ರೀತಿ ಮಾಡ್ತಾರೆ, ಎಷ್ಟೋ ಜನ ತಪ್ಪು ತಿಳ್ಕೊಂಬಿಡ್ತಾರೆ. ಹಾಗಲ್ಲ, ಅರಿಶಿನ ಕುಂಕುಮವನ್ನು ಕೊಡ್ತೀರಿ. ಅರಿಶಿನ ಕುಂಕುಮವನ್ನು ಕೊಡಬೇಕಾದ್ರೆ ಬರೀ ಗಲ್ಲಕ್ಕೆ, ಹಣೆಗೆ ಮಾತ್ರ ಅರಿಶಿನ ಕುಂಕುಮವನ್ನು ಇಡ್ತಕ್ಕಂಥದ್ದಲ್ಲ.
ಹೌದು.
ಹೆಣ್ಣು ಮಕ್ಕಳಿಗೆ ಅರಿಶಿನವನ್ನು ಹಚ್ಚತಕ್ಕಂಥ ರೀತಿಯೇ ಒಂದು ವಿಶೇಷವಾಗಿರ್ತಕ್ಕಂಥದ್ದು, ಎಷ್ಟು ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು. ಅವರ ಕೈಗೆ ಒಂಚೂರು ಅರಿಶಿನ ಹಚ್ಚಿ, ಕಾಲಿಗೂ ಒಂಚೂರು ಅರಿಶಿನ ಹಚ್ಚಿ, ಅದಾದ ಮೇಲೆ ಅರಿಶಿನ ಕುಂಕುಮವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಅವರ ಪಾದಗಳನ್ನು ಮುಟ್ಟಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಇದನ್ನು ಮಾಡೋದ್ರಿಂದ ತಾಯಿ ನವದುರ್ಗೆಯರ ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹ ನಮಗಿದೆ. ನಾವು ಮಾಡಿರ್ತಕ್ಕಂಥ ಈ ಒಂದು ಪಾರಾಯಣಕ್ಕೆ ಒಂದು ತೃಪ್ತಿ ಅಂತ ಅದರ ಪ್ರತೀತಿ.
ಹ್ಞೂ ಹ್ಞೂ ಪ್ರತಿದಿನ ಒಬ್ಬೊಬ್ಬರು ಮುತ್ತೈದೆಯರನ್ನ ಕರೆದು, ಅಂದರೆ ನವರಾತ್ರಿ ಅಷ್ಟೂ ದಿನ ಪ್ರತಿದಿನ ಒಬ್ಬೊಬ್ಬರನ್ನ ಕರೆದು ಕೊಡಬೇಕಾ, ಅಥವಾ ಪ್ರತಿದಿನ 9 ಜನರಿಗೆ ನಾವು ಬಾಗಿನವನ್ನು ಕೊಡಬೇಕಾ?
ಹ್ಮ್
ಈ ಥರ ಇರುತ್ತೆ. ಯಾಕಂದ್ರೆ ನವರಾತ್ರಿ ಆಗಿರೋದ್ರಿಂದ ಅದು ಅರ್ಶಿನ ಕುಂಕುಮ ಕರೀತಾರೆ, ಎಷ್ಟು ಜನನ್ನ ಕರಿಬೇಕು ಅಂತ ಒಂದು 5 ಜನ ಮುತ್ತೈದೆಯರು ಕರಿಬೇಕು ಅಂತಾರೆ, ಒಬ್ಬೊಬ್ಬರು 9 ಜನನ ಕರೀತಾರೆ.
ಹ್ಮ್ ನಾನು ಅದಕ್ಕೋಸ್ಕರ ನೋಡಿ, ನಿಮ್ಮ ನಿಮ್ಮ ಶಕ್ತಿ ಅನುಸಾರ. ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ಅಂದರೆ ಕನ್ಯಾ ಮುತ್ತೈದೆ ಪೂಜೆ ಮಾಡಬೇಕಾದ್ರೆ 9 ಜನ ಕನ್ಯಾ ಮುತ್ತೈದೆಯರಿಗೆ ಪೂಜೆ ಮಾಡೋ ಪ್ರತೀತಿಗಳು ಕೆಲವೊಂದು ಕಡೆ ಇರುತ್ತೆ.
ಹ್ಮ್ ಹ್ಮ್
ಯಾವ ರೀತಿ ಗುರುಗಳೇ ಈ ಬಾಗಿನವನ್ನು ಕೊಡೋದು, ಎಷ್ಟು ಜನರಿಗೆ ಕೊಡಬೇಕು?
ನಿಮ್ಮ ನಿಮ್ಮ ಶಕ್ತಿ ಅನುಸಾರ ತಾವು ಕೊಡ್ಬೋದು.
ಹ್ಞೂ ಹ್ಞೂ
ನಾನಿವಾಗ ತಾವು ಇಷ್ಟು ಜನನ ಈ ದಿವಸ ಇಷ್ಟು ಜನನ ಕರ್ಕೊಂಬಂದು ತಾವು ಕೊಡಿ ಅಂತಂದರೆ ಪಾಪ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಕಡಿಮೆ ಆಗುತ್ತೆ.
ಹ್ಞೂ
ಒಂದು ವಿಚಾರ, ಪ್ರಾರಂಭದಿಂದ ಅಂತ್ಯದವರೆಗೂ ದೇವಿಯ ಆರಾಧನೆಯನ್ನು ಮಾಡಿ ಪ್ರತಿದಿನ ಹೆಣ್ಣು ಮಕ್ಕಳನ್ನು ಕೊಡೋದು, ಅರ್ಶಿನ ಕುಂಕುಮ ಕೊಡೋದ್ರಲ್ಲಿ ನಮಗೇನು ಲಾಸ್ ಇಲ್ಲ, ಖರ್ಚೇನಿಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಕೊನೆಯ ದಿನ ತಾವು ಹೆಣ್ಣು ಮಕ್ಕಳನ್ನು ಕರೆದು ಬಾಗಿನವನ್ನು ಕೊಡ್ತಕ್ಕಂಥದ್ದು ಸಂತೋಷ.
ಹ್ಞೂ ನಮ್ಮ ಕೈಲಾದ ಮಟ್ಟಿಗೆ ಏನಾಗುತ್ತೆ, ನಮ್ಮ ಮನೇಲಿ ಏನಿರುತ್ತೆ ಅದು ಶಕ್ತಿ ಅನುಸಾರ ಭಾಗ್ಯನವನ್ನು ಕೊಡಬೇಕು.
ಆದರೆ ಶಕ್ತಿ ಅನುಸಾರ, ಶಕ್ತಿ ಮೀರಿ ಏನೂ ಮಾಡಬಾರ್ದು. ಈ ಸಮಯದಲ್ಲಿ, ಈ ಸಮಯ ಮಾತ್ರ ಅಂತಲ್ಲ, ಯಾರು ಏನೇ ಹೇಳಿದ್ರು ಕೂಡ ಭಗವಂತನ ಪೂಜಾನುಷ್ಠಾನದಲ್ಲಿ ಸಾಲದಿಂದ ಪ್ರಾರಂಭ ಮಾಡುವಂಥದ್ದಾದರೆ ಆ ಪೂಜೆಗಳಿಗೆ ಯಾವತ್ತೇ ಆಗಲಿ ಒಂದು ಮೋಕ್ಷ ಇಲ್ಲ.
ಸರಿ ಗುರುಗಳೇ, ಇನ್ನು ಕೊನೆಯದಾಗಿ ಓಕೆ ಗುರುಗಳೇ,
ಸಾಲ ಮಾಡಬಾರ್ದು, ಅದು ತೃಪ್ತಿ ಅಲ್ಲ, ಭಗವಂತನಿಗೆ ಇಷ್ಟವೇ ಆಗೋದಿಲ್ಲ, ಮಾಡಬಾರ್ದು, ಅದು ತಪ್ಪು.
ಸಾಲ ಮಾಡಿ ಪೂಜೆ ಮಾಡೋದು ಬೇಡ. ಸರಿ ಗುರು, ನಮ್ಮ ಹಾಸಿಗೆ ಎಷ್ಟಿರುತ್ತೆ ಕಾಲು ಚಾಚಿ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಶಕ್ತಿ ಎಷ್ಟಿರುತ್ತೆ ಅಷ್ಟು ಪೂಜೆಯನ್ನು ಮಾಡಿದ್ರೆ ಖಂಡಿತ ದೇವಿಗೆ ತೃಪ್ತಿಯಾಗುತ್ತೆ.
ಅಷ್ಟೇ, ಅಷ್ಟು ಮಾಡಬೇಕು.
ಇನ್ನು ಕೂಷ್ಮಾಂಡ ದೇವಿಯನ್ನು ಇವತ್ತು ಆರಾಧನೆ ಮಾಡೋದ್ರಿಂದ, ಆರಾಧನೆ ಮಾಡುವವರಿಗೆ ಕೊನೆಯ ಪ್ರಶ್ನೆ, ಯಾವ ರೀತಿ ಒಂದು ಶಕ್ತಿ, ತೇಜಸ್ಸು, ಯಾವ ರೀತಿಯ ಒಂದು ಫಲ ಸಿಗತ್ತೆ?
ಖಂಡಿತ. ಸಮಾಜದಲ್ಲಿ ಒಂದು ಹೆಸರು.
ಹ್ಮ್
ಇವತ್ತಿನ ದಿವಸ ಶ್ರೀನಿವಾಸ ಶರ್ಮನ್ನ ಇದೇ ನೀವು 5-6 ವರ್ಷದ ಕೆಳಗಡೆ ಯಾರು ಗುರುತಿಡ್ತಾ ಇದ್ರು? ಈ ಭೂಮಿ ಮೇಲೆ ಯಾರು ಗುರುತಿಡಿತಾ ಇದ್ರು? ಯಾರೂ ಹಿಡಿತಾ ಇರಲಿಲ್ಲ.
ಹ್ಮ್ ಹ್ಮ್
ಇವತ್ತಿನ ದಿವಸ ನಾನು Srinivas Sharma Guarantee News ಆಗಿರ್ಬೋದು, ಇಲ್ಲಾಂತಂದ್ರೆ ಮತ್ತೊಂದು TV ಕಾರ್ಯಕ್ರಮ ಆಗಿರ್ಬೋದು, ಇದರ ಮುಖಾಂತರ ನಾನು ಪರಿಚಯನಾಗಿದ್ದೇನೆ. ನಮ್ಮ ತಂದೆಯವರು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ ಮತ್ತೆ ಗುರು ಹಿರಿಯರ ಒಂದು ಅನುಗ್ರಹ.
ಹ್ಮ್
ಶ್ರೀನಿವಾಸ ಶರ್ಮಾ ಈ ಒಂದು ಭೂಮಿ ಮೇಲೆ ಒಂದು ಹೆಸರನ್ನು ಸಂಪಾದನೆಯನ್ನು ಮಾಡಿದ್ದಾರೆ ಅಂತಂದ್ರೆ ತಾಯಿ ಕೂಷ್ಮಾಂಡ ದೇವಿಯ ಒಂದು ಅನುಗ್ರಹ.
ಹ್ಮ್
ಯಾರು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಒಂದು ಹೆಸರು, ಗೌರವ, ಸ್ಥಾನ, ಮಾನ, ಯಾರೇ ಆದ್ರೂ ಕೂಡ ಅವರನ್ನು ನೋಡುವ ರೀತಿ, ಇದೆಲ್ಲವನ್ನು ಕೂಡ ತಾಯಿ ವೃದ್ಧಿ ಮಾಡ್ತಾಳೆ.
ಹ್ಮ್
ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನು ವೃದ್ಧಿ ಮಾಡ್ತಾಳೆ.
ಹ್ಮ್.
ಈ ಭೂಮಿಗೆ ನೀನು ಏನಕ್ಕೋಸ್ಕರ ಬಂದಿದೆಯಾ? ಪ್ರತಿಯೊಬ್ಬರೂ ಕೂಡ ಒಂದು ಕಾರಣ ಜನ್ಮನೆ. ನನ್ನಿಂದ ಈ ಕೆಲಸ ಆಗಬೇಕು ಅಂತಿರುತ್ತೆ, ಅದಾಗತ್ತೆ. ಅದಕ್ಕೋಸ್ಕರ ಆ ಕೆಲಸ ಸಂತೃಪ್ತಿಯಾಗಿ ನಾನು ಭೂಮಿಗೆ ಬಂದಿದ್ದಕ್ಕೆ ಅದು ಸಲ್ಲಬೇಕು ಅನ್ನೋದಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ತುಂಬತಕ್ಕಂಥವಳೆ ತಾಯಿ ಕೂಷ್ಮಾಂಡ.
ಸರಿ ಗುರುಗಳೇ, ಇಷ್ಟು ಹೊತ್ತು ಕಾರ್ಯಕ್ರಮದಲ್ಲಿ ನವರಾತ್ರಿ ಆಚರಣೆ ಹೇಗೆ ಮಾಡಬೇಕು, ದುರ್ಗಾ ಸಪ್ತಶತಿ ಪಾರಾಯಣದಿಂದ ಏನೆಲ್ಲ ಲಾಭಗಳು ಸಿಗತ್ತೆ, ಹಾಗೆ ಕೂಷ್ಮಾಂಡ ದೇವಿಯನ್ನು ಹೇಗೆ ಪೂಜೆ ಮಾಡಬೇಕು, ಯಾವ ರೀತಿ ನೈವೇದ್ಯವನ್ನು ಇಡಬೇಕು, ಅದ್ರ ಜೊತೆಗೆ ಯಾವ ರೀತಿ ಫಲಗಳನ್ನು ಕೊಡ್ತಾಳೆ ಆ ತಾಯಿ ಹೊಲಿದ್ರೆ, ಇದೆಲ್ಲವನ್ನು ಸಹ ಸವಿಸ್ತಾರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ.
ಖಂಡಿತ ಒಳ್ಳೆಯದಾಗಲಿ. ನವರಾತ್ರಿಯ 4ನೇ ದಿನ ಕೂಷ್ಮಾಂಡ ದೇವಿಯ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೂ ಕೂಡ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಮ್ಮೆ ನವರಾತ್ರಿ ಹಬ್ಬದ ದಸರಾದ ವಿಶೇಷವಾಗಿರ್ತಕ್ಕಂಥ ಶುಭಾಶಯಗಳು ತಮ್ಮೆಲ್ಲರಿಗೂ ಕೂಡ. ಒಳ್ಳೆಯದಾಗಲಿ, ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ನವರಾತ್ರಿ ನವದುರ್ಗೆಯರು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.